ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದರೆ, ಕೂದಲು ಯಾರು ಉದುರ್ತದ, ಆಮೇಲೆ ಕೂದಲದ ಡ್ಯಾಂಡ್ರಫ್ಗೋಸ್ಕರ, ಆಮೇಲೆ ಕೂದಲು ಶೈನಿಂಗ್ ಆಗಿ ಹೊಳಿಬೇಕಂದ್ರೆ ನಾನು ಒಂದು ಸುಲಭವಾದ ಮನೆಮದ್ದನ್ನು ಹೇಳ್ತೀನಿ. ಇದನ್ನು ನೀವು ವಾರದಲ್ಲಿ ಒಂದು 3 ಟೈಮ್ಸ್ ಆದರೂ ನೀವು ಮಾಡ್ಕೋಬೇಕಾಗ್ತದೆ. ಈ ಥರ ಮಾಡೋದ್ರಿಂದ ನಿಮ್ಗೆ 1.5ರಿಂದ 2 ತಿಂಗಳೊಳಗೆ ಈ ಒಳ್ಳೆ ರಿಸಲ್ಟ್ ನೀವು ಫಲಿತಾಂಶನ ಪಡ್ಕೊತೀರ. ಇದಕ್ಕೆ ಬೇಕಾಗಿರೋ ಪದಾರ್ಥ ಆಗಿರ್ಬೋದು, ಇದನ್ನು ಹೇಗೆ ಮಾಡೋದಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಯಾರು ನನ್ನ ಹೊಸಬರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಯಾಕಂದರೆ ಇದೇ ಥರ ಉಪಯುಕ್ತ ಮಾಹಿತಿಯನ್ನು ನಾನು ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಈಗ ವಿಷಯಕ್ಕೆ ಬರೋಣ. ಏನಂದರೆ ಕೂದಲು ಉದುರೋಗೋಸ್ಕರ ಆಗಿರ್ಬೋದು, ಆಮೇಲೆ ಡ್ಯಾಂಡ್ರಫ್ಗೋಸ್ಕರ ಆಗಿರ್ಬೋದು. ಏನಂದರೆ ಫಸ್ಟ್ ಏನು ಮಾಡ್ಬೇಕಂದ್ರೆ ಮೆಂತ್ಯ ಕಾಳು. ಮೆಂತ್ಯ ಕಾಳು ಎಲ್ಲರ ಮನೆಯಲ್ಲೂ ಸುಲಭವಾಗಿ ಮನೆಯಲ್ಲಿ ದೊರೆಯುತ್ತದೆ. ಆ ಮೆಂತ್ಯ ಕಾಳನ್ನು ಏನು ಮಾಡ್ಬೇಕಂದ್ರೆ ಒಂದು ಕಪ್ಪಲ್ಲಿ ಒಂದು 3 ಸ್ಪೂನು ಅಥವಾ 4 ಸ್ಪೂನು ನಿಮ್ಮ ಕೂದಲಿಗೆ ಅನುಸಾರವಾಗಿ, ಜಾಸ್ತಿ ಕೂದಲಿರುವವರು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೊಳ್ಳಿ, ಸ್ವಲ್ಪ ಕೂದಲಿದ್ದವರು ಸ್ವಲ್ಪ ಆದರೂ ಸಾಕು. ಅದನ್ನು ಫಸ್ಟ್ ನೆನೆ ಹಾಕಬೇಕಾಗತ್ತೆ. ಫಸ್ಟು ರಾತ್ರಿ ನೆನೆ ಹಾಕಿಬಿಡಿ. ನೆನೆ ಹಾಕಿ ಆಮೇಲೆ ಮಾರ್ನಿಂಗ್ ಅದನ್ನು ಚೆನ್ನಾಗಿ ರುಬ್ಕೊಂಬಿಡಿ. ರುಬ್ಕೊಂಡಾದಮೇಲೆ ಅದನ್ನು ಒಂಥರ ಪೇಸ್ಟ್ ಗತೆ ಮಾಡ್ಕೊಂಬಿಡಿ. ಪೇಸ್ಟ್ ಗತೆ ಮಾಡ್ಕೊಂಡಾದಮೇಲೆ ನೀವು ಅದನ್ನು ತಲೆಗೆ ನೀಟಾಗಿ ಅಪ್ಲೈ ಮಾಡ್ಕೊಂಬಿಡೋದು ಕ್ಲೀನಾಗಿ. ಓನ್ಲಿ ಇನ್ನೇನು ಬೇಡ, ಓನ್ಲಿ ಮೆಂತ್ಯಕಾಳು ಒಂದೇ ಹಚ್ಕೊಂಡ್ಬಿಟ್ರು ನೀವು ಪೂರ್ತಿ ನೀಟಾಗಿ ರೂಟ್ಗೆ ಫುಲ್ ಕೂದಲಕ್ಕೆ ಎಲ್ಲ ಕಡೆಯೂ ಒಂಚೂರು ಎಲ್ಲಿ ಬಿಡ್ಲಾರ್ದಂಗೆ ಹಚ್ಕೊಂಬಿಡಿ. ಹಚ್ಕೊಂಬಿಟ್ಟು 1 ಅವರ್ ಆದರೂ ಅಟ್ಲೀಸ್ಟ್ ಹಾಫ್ ಆನ್ ಅವರಿಂದ 1 ಅವರ್ ತಲೆ ಬಿಟ್ಬಿಡಿ ಒಣಗಾಕ. ಒಣಗಿದ್ದಾದಮೇಲೆ ನೀವು ನೀಟಾಗಿ ಸೀಗೆಕಾಯಿ ಆಗಿರ್ಬೋದು, ಶಾಂಪೂ ಆಗಿರ್ಬೋದು, ಯಾವುದರಿಂದಾದರೂ ನೀವು ನೀಟಾಗಿ ತಲೆ ತೊಳ್ಕೊಂಬಿಡಿ. ತೊಳ್ಕೊಂಡು ನೋಡಿ ನಿಮಗೆ ಎಷ್ಟು ಡಿಫ್ರೆನ್ಸ್ ಆಗ್ತದೆ. ಆಮೇಲೆ ಕೂದಲು ಸ್ಟ್ರಾಂಗ್ ಆಗ್ತದೆ. ಇದನ್ನು ವಾರದಲ್ಲಿ ಒಂದು 2 ಸರಿ ಅಥವಾ 3 ಸರಿ ಮಾಡಿ ಮಾಡಿ ನೋಡಿ. ಈ ಥರ ನೀವು 1.5 ತಿಂಗಳ ತನಕ ನೀವು ಮಾಡಿ ನೋಡಿದರೆ ನಿಮಗೆ ಒಳ್ಳೆ ಫಲಿತಾಂಶ ಅನ್ನೋದು ಗೊತ್ತಾಗ್ತದೆ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿ ನಿಮಗೆ ಬೇಕಾದ್ರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಾ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸೋ ಪ್ರಯತ್ನ ಮಾಡ್ತೀನಿ. ಆಮೇಲೆ ಯಾರಿಗೆ ನನ್ನ ವಿಡಿಯೋ ಇಷ್ಟವಾಗ್ತದೆ ಅವರು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಮೇಲೆ ಈ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತೀನಿ. ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲರಿಗೂ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈಗ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.